ನಾನು ಹೇಳದ್ನಲ್ಲ ಕರಿಮಣಿ ಮಾಲೀಕ, ಇದನ್ನ ಯಾರ್ಯಾರ ಹತ್ರ ಹೋಗಿ ಕೇಳಿದ್ರೆ ಹೆಂಗಿರುತ್ತೆ ಅಂತ ಕೇವಲ ಹಾಸ್ಯಕ್ಕಷ್ಟೇ. ಸುಮ್ಮನೆ ಹೋಗ್ಬಿಟ್ಟು ಯಾಂಕರರು ಕರಿಮಣಿ ಮಾಲೀಕ ಯಾರು, ಕರಿಮಣಿ ಮಾಲೀಕ ಯಾರು, ನಮ್ಮ HD Kumaraswamy ಅವ್ರ ಹತ್ರ ಹೋಗ್ಬಿಟ್ಟು ಮೈಕ್ ಹಿಡಿದ್ರು, ಸರ್ ಕರಿಮಣಿ ಮಾಲೀಕ ಯಾರು ಅಂತ. ನಮ್ಮ ಮಾಜಿ ಮುಖ್ಯಮಂತ್ರಿ HD Kumaraswamy ಏನ್ ಹೇಳ್ಬೋದು ನೋಡಿ. ನೋಡಿ ಬ್ರದರ್, ಈ ಕರಿಮಣಿ ಮಾಲೀಕ ಯಾರು ಅಂತ ನಮ್ಮ ಅಪ್ಪನಾಣೆ ಗೊತ್ತಿಲ್ಲ. ಈ ಕರಿಮಣಿ ಮಾಡೋ ಸವಾಸನೆ ಬೇಡ. ಈ ಸವಾಸಗಳಿಂದ ಮಾನ ಮರ್ಯಾದೆ ಹೋಗೋದು ಗ್ಯಾರಂಟಿ. ಅದರಿಂದ ದಯವಿಟ್ಟು ಕರಿಮಣಿಗಳು ನಿಮ್ಗೆ ಏನೇನು ಬೇಕೋ, ಈ ಕಾಲದಲ್ಲಿ ಪಾಪ ಕರಿಮಣಿ ಹಾಕೊಳ್ಳೋರೆ ಎಲ್ಲ ಎಲ್ಲ ಗೋಲ್ಡ್ ಚೈನ್ ಹಾಕಂತವ್ರೆ. ಇನ್ನು ಕರಿಮಣಿ ಎಲ್ಲಿ ಹುಡ್ಕೋಣ ಬ್ರದರ್, ನಾವಂತ ಅವ್ರನ್ನ ಹುಡ್ಕಲ್ಲ. ಈಗ ಅಧಿಕಾರ ಇರೋದು ಸಿದ್ದರಾಮಯ್ಯನವ್ರಿಗೆ, ಅವ್ರನ್ನೇ ಹೋಗಿ ಕೇಳಿ. ಬರ್ತೀನಿ, ಎಲ್ಲರಿಗೂ ನಮಸ್ಕಾರಗಳು. ಇವ್ರು ಹಿಂಗ್ ಹೇಳತ್ತೆ ಚಪ್ಪಾಳೆ ತಟ್ಟಬೋದು. ಇದಾದ ಮೇಲೆ ಮೈಕ್ ತಗೊಂಡೋಗಿ ಸೀದಾ ಸಿದ್ದರಾಮಯ್ಯನವ್ರ ಹತ್ರ ಹಿಡಿದು ಬಿಟ್ರು ಹಿಂದಿನ ಮುಖ್ಯಮಂತ್ರಿಗಳಿಗೆ, ಅಣ್ಣ ಕರಿಮಣಿ ಮಾಲೀಕ ಯಾರು ಅಂತ ಹುಡುಕ್ತವ್ರೆ ಯಾರು ಅಂತ. ಅವ್ರ ಪಾಪ ಎಲೆಕ್ಷನ್ ಬಿಸಿ, ಮುಂದೆ ಏನೇನೋ ಆಗ್ತಾ ಐತೆ, ಅವ್ರು ಬಿಸಿ, ಅವ್ರಿಗೆ ಇವನೋ ಮೈಕ್ ಹಿಡಿದು ಬಿಟ್ಟ. ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಜಿ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ನೋಡಿ, ಏಯ್ ಹೊಡಿರಿ ಕಪಲ್ಗೆ ಅವನಿಗೆ, ಕೈ ಸಾಚಗ ಅವನ್ನ. ಆ ಏಯ್ ಯಾವನಪ್ಪ ಕರಿ, ಏಯ್ ನನಗೇನೇ ಗೊತ್ತು ಕರಿಮಣಿ ಮಾಲೀಕ, ಆ ಹೋಗಿ ಯಡಿಯೂರಪ್ಪನ್ ಕೇಳು. ಏಯ್ ನಿನಗ್ ಮದುವೆ ಆಗಿಲ್ವೇನಯ್ಯ, ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಎಲ್ಲರಿಗೂ 7,000 ಬರ್ತಾ ಇದೆಯಾ? ಬಸ್ ಸಿಗ್ತಾ ಇದೆಯಾ? ನೋಡಿ ಇಲ್ಲಿ ಯಾವನ ಹೇಳ್ತಾವನೆ, ಸಿದ್ದರಾಮಯ್ಯನವರೇ ನೀವು 2,000 ರೂಪಾಯಿ ಭಾಗ್ಯ ಕೊಟ್ರಿ, ಅನ್ನ ಭಾಗ್ಯ ಕೊಟ್ರಿ, ಬಸ್ ಭಾಗ್ಯ ಕೊಟ್ರಿ, ಹಾಗೆ ನಮ್ಮ ಪಕ್ಕದ ಮನ ಭಾಗ್ಯ ಕೊಟ್ಟು ನಾನು ಮದುವೆ ಮಾಡಿಸಿ ಅಂತ. No marriage came. ಏ ನಿಂದೇನೇ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡತಿ ಬಂದೇ ಇಲ್ಲ. ನನ್ನ ಎರಡು ಬಟ್ಟೆ ಹಾಕೊಂಡು ಬಸ್ಗೆ ಹೋದವಳು ಬಂದೇ ಇಲ್ಲ. ನೀವು ಫ್ರೀ ಬಸ್ ಮಾಡ್ಬಿಟ್ರಿ ಸಿದ್ದರಾಮಯ್ಯನವರೇ, ಹೆಂಗಸರು ಮನೇಲೇ ಇರ್ತಾ ಇಲ್ಲ. ಬಸ್ ಹತ್ತು ಹೋಗು, ಬಸ್ ಹತ್ತು ಹೋಗು, ವಾರಗಟ್ಲೆ ಬರ್ತಾ ಇಲ್ಲ. ಗಂಡಸರು ಊಟಕ್ಕೆ ಏನ್ ಮಾಡೋದು?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನೆಯ? ಹೋಗ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಆ ಆಯ್ತಾಯ್ತು, ಯಾರು ಇರ್ಲಿ. ಆಮೇಲೆ ಎಲ್ರು ಚೆನ್ನಾಗಿ ಹಬ್ಬ ಮಾಡ್ತವ್ರೆ ನಮ್ಮ ದೇಶವಾದಿಗಳು. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ. ಇದಾದ್ಮೇಲೆ ಬಂದ್ರು ಸೀದಾ ಯಡಿಯೂರಪ್ಪನವ್ರ ಹತ್ರ ಬಂದ್ಬಿಟ್ಟು ಕೇಳಿದ್ರು, ಸರ್ ಕರಿಮಣಿ ಮಾಲೀಕ ಯಾರು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ನೋಡಿ, ಬಂಧುಗಳೇ ನಮ್ಮ ಪ್ರಾಣರ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ ಸ್ವಾಮಿ, ನಾವು ಅಧಿಕಾರದಲ್ಲೂ ಇಲ್ಲ, ನಮ್ಮ ಅಧಿಕಾರ ಮುಗ್ದಿದೆ, ಅದರಿಂದ ಬೇರೆ ಯಾರಾದ್ರೂ ಹೌದಾ ಹುಲಿ ಅನ್ನೋದು ಭಯ ಮುಚ್ಕೊಂಡು ಕೂತ್ಕೊಳ್ರಿ. ನಾನು ಹೌದಾ ಹುಲಿ ಅಲ್ಲ ಸ್ವಾಮಿ, ರಾಜಾಹುಲಿ ರಾಜಾಹುಲಿ ರಾಜಾಹುಲಿ. ಎಲ್ಲ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ. ಅಂತೂ ಇಂತೂ ಬೆಳ್ಳುಳ್ಳಿ ಹೋಟ್ಲಲ್ಲಿ ಯಾವನ ರಾಹುಲ್ ನಾನು ಕಂಡಿಡಿದು ಬಿಟ್ರು ಕರಿಮಣಿ ಮಾಲೀಕ ಅಂತ. ಚಾಮರಾಜಪೇಟೆ ಜಮೀರ್ ಅಹಮದ್ ಹತ್ರ ಹೋಗಿ ಅವ್ರ ವಸತಿ ಸಚಿವರು, ಅಣ್ಣ ಕಂಡಿಡಿದು ಬಿಟ್ರಿ ಬೆಳ್ಳುಳ್ಳಿ ಕಬಾಬ್ ಹೋಟೆಲ್ ಚಂದ್ರನಲ್ಲಿ ಕರಿಮಣಿ ಮಾಲೀಕ ರಾಹುಲ್ ಅಂತ ಅಂದ್ರು. ಅವ್ರ ಏನನ್ ಬಂದ್ ನೋಡಿ,
ಆ ಪಾಪ ಲಾಟ್ರಿ ಏನ್ ಸರ್ ಇದು ಕಾರ್ಯಕ್ರಮ? ನಮ್ಮೂರ್ರಿ ತಿಂಡ್ಲ ಕಾರ್ಯಕ್ರಮ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೀತಾ. ಚಪಾಳೆ ತಟ್ಟಬೇಕು ನೀವು ಚಟಪಟ ಅಂತ, ಬಹಳ ಸಂತೋಷ ಆಗುತ್ತೆ. ಅದನ್ನೇ ಹೇಳೋದು ನಾನು, ಮಿಸ್ಟರ್ ಸೂರ್ಯ, ನಿನ್ಗೆ ಒಳ್ಳೇದಾಯ್ತದ ಮಳೆ ಬಂದ್ರೆ. ಹಿಂದೆ ಮಳೆ ಬಂದಿಲ್ಲ, ನಮ್ಮ ಕಾರ್ಯಕ್ರಮ ಚೆನ್ನಾಗಿದೆ. ನಾಗರಾಜ ನಿನ್ಗೆ ಹೇಳಿದ್ದೀನಿ, ಫೋಟೋ ಚೆನ್ನಾಗಿ ತೆಗಿಬೇಕು ಬ್ರದರ್. ನೋಡಿ, ಇಷ್ಟು ಹೇಳಿದ್ರು ಸುಮ್ಮನೆ ತಲೆ ಬಕ್ಕೊಂಡು ಕೂತಿದ್ದಲ್ಲ, ದೇವರೊಳಗೆ ಮಾಡ್ತಾರೆ ನನಗೆ. ನಿನ್ ಜನ್ಮಕ್ಕೆ ಹೋಗು. ಕಂಜಾಜೇಶ್ ಬ್ರದರ್, ಆ ಪಾಪ ಲಾಟ್ರಿ, thank you.
ನೋಡಿ.